ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಅಂಕಿತಾ. ಇವತ್ತು ಭಾನುವಾರ ಬೆಳಗ್ಗೆಯಿಂದನೇ ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ತಿಂಡಿಗೆ ಮೊಸರನ್ನ ಮಾಡಿದೆ, because husband ಬೇಗನೆ ಹೋದರು ದೇವಸ್ಥಾನಕ್ಕೆ ಹೋಗಬೇಕು ಅಂತ. ಹಾಗಾಗಿ ನನಗೆ ಮತ್ತು ಆದ್ಯನಿಗೆ ಇಬ್ಬರೇ ಆಗಿರೋದ್ರಿಂದ ಅವಳು ಮೊಸರನ್ನ ತುಂಬಾ ಇಷ್ಟಪಟ್ಟು ತಿಂತಾಳೆ. ಹಾಗಾಗಿ ಇವತ್ತು ತಿಂಡಿಗೆ ಮೊಸರನ್ನನೇ ಮಾಡಿದೆ. ಸೊ ಹಾಗೆ ಎಲ್ಲೂ ಕೂಡ ವೀಡಿಯೋ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಪ್ಲೀಸ್ ಒಂದು ಲೈಕ್ ಮಾಡಿ. ಈ ವಿಡಿಯೋದಲ್ಲೊಂದು ರಂಗೋಲಿ ಡಿಸೈನ್ ಕೂಡ ನಾನು ಶೇರ್ ಮಾಡ್ತಾ ಇದ್ದೀನಿ, ಇಷ್ಟ ಆದರೆ ಕಮೆಂಟ್ ಮಾಡಿ. ಇನ್ನು ಆಚೆ ಎಲ್ಲ ಕ್ಲೀನಾಗಿ ತೊಳೆದು ರಂಗೋಲಿ ಕೂಡ ಹಾಕಿ ಬಂದೆ. ಹಾಗಾಗಿ ಆದ್ಯ ಕೂಡ ಎದ್ದಿದ್ಲು. ಸರಿ, ಅವಳಿಗೆ ಯಾವಾಗಲೂ ನಾನು ಆದ್ಯ ಬೆಳಗ್ಗೆ ಎದ್ದ ತಕ್ಷಣ ನಾವು ಬಿಸಿನೀರು ಕುಡಿತೀವಿ. ಸೊ ಹಾಗಾಗಿ ಒಂದು ಕಡೆ ಬಿಸಿನೀರು ಇಟ್ಟಿದ್ದೀನಿ, ಇನ್ನೊಂದು ಕಡೆ ಹಸ್ಬೆಂಡ್ ಕಾಫಿ ಗಿಡು, ನಾನು ಹೋಗ್ತೀನಿ ಟೈಮ್ ಆಗುತ್ತೆ ಅಂತ ಹೇಳಿದರು. ಹಾಗಾಗಿ ಹಾಲು ಕೂಡ ಕಾಯಕ್ಕಿಟ್ಟಿದ್ದೀನಿ. ಸೊ ಅಷ್ಟರಲ್ಲಿ ಆದ್ಯ ಕೂಡ ಎದ್ಲಲ್ವಾ, ಎದ್ದ ತಕ್ಷಣ ನೋಡಿ ಕೆಮ್ಮಿತ್ತು ಅಂತ ಹೇಳ್ಬಿಟ್ಟು ಹಸ್ಬೆಂಡ್ ಒಂದು ಸ್ಪೂನು ಜೇನುತುಪ್ಪ ತಿನ್ನಿಸು ಅಂತ ಅವರೇ ಹೇಳಿದರು. ಬಟ್ ನಾನೇ ತಿಂತೀನಿ ಮಮ್ಮ, ಹಾಕ್ಕೊಡು ಅಂತ ಹೇಳಿ ಅವಳೇ ಜೇನುತುಪ್ಪ ಓಡಾಡ್ಕೊಂಡು ತಿಂತಾ ಇದ್ದಾಳೆ. Because ಜೇನುತುಪ್ಪ ತಿನ್ನೋದ್ರಿಂದ ಮಕ್ಕಳಿಗೆ ಇಮ್ಯುನಿಟಿ ಪವರ್ ತುಂಬಾ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಅವಳಿಗೆ ಜೇನುತುಪ್ಪ ಹಾಕ್ಕೊಟ್ಟೆ. ಈ ಕೋಲ್ಡು ಕಾಫಿ ಏನಾದರೂ ಇದ್ದರೆ ಸೊ ಗಂಟ್ಲಿಗೆ ಸ್ವಲ್ಪ ಆರಾಮ ಅನಿಸುತ್ತೆ. ಹಾಗಾಗಿ ಅವಳಿಗೆ ಇವತ್ತು ಜೇನುತುಪ್ಪ ಒಂದು ಸ್ಪೂನ್ ಹಾಕ್ಕೊಟ್ಟಿದ್ದೀನಿ. ಇನ್ನು ನೀರು ಕೂಡ ಖಾಲಿಯಾಗಿತ್ತು ಕುಡಿಯೋದಕ್ಕೆ. ಹಾಗಾಗಿ ಹಸ್ಬೆಂಡು ಬರಬೇಕಾದ್ರೆ ಹೂವು ತೊಗೊಂಬ ಅಂತ ಹೇಳಿದ್ದೆ. ಹೂವು ಕೂಡ ತೊಗೊಂಬಂದರು. ನೋಡಿ, ಇಷ್ಟು ಹೂವಕ್ಕೆ ಹಂಡ್ರೆಡ್ ರುಪೀಸ್ ತೊಗೊಂಡ್ರಂತೆ. ಲಾಸ್ಟ್ ವೀಕ್ ನಾನು ಮಂಗಳವಾರ ಶುಕ್ರವಾರ ಪೂಜೆನೇ ಮಾಡಿರಲಿಲ್ಲ ಫ್ರೆಂಡ್ಸ್, because ನಮ್ಮ ಹಸ್ಬೆಂಡ್ ರಿಲೇಷನ್ ಯಾರೋ ಎಕ್ಸ್ಪೈರ್ ಆಗಿದ್ರು ಅಂತ ಹೇಳಿಬಿಟ್ಟು ಸೊ ಪೂಜೆನೇ ಮಾಡಿರಲಿಲ್ಲ. ಹಾಗಾಗಿ ಇವತ್ತು ಅಮಾವಾಸ್ಯೆ ಅಲ್ವಾ, ಮೂರು ದಿನ ಹಾಲೆಲ್ಲ ಆಯಿತು, ಹಾಗಾಗಿ ಪೂಜೆ ಮಾಡು ಪರವಾಗಿಲ್ಲ ಅಂತ ಹೇಳಿದ್ರಂತೆ ಅಮ್ಮ. ಹಾಗಾಗಿ ಪೂಜೆ ಮಾಡೋದಕ್ಕೆ ಹೂವು ತೊಗೊಂಬರಕ್ಕೆ ಹೇಳಿದೆ. ನೂರು ರೂಪಾಯಿ ಹೊಟ್ಟೆ ಉರಿತು ಫ್ರೆಂಡ್ಸ್, ಅಷ್ಟು ಹೂವಕ್ಕೆ ನೂರು ರೂಪಾಯಿ. ಹಾಗೆ ಇನ್ನು ಮನೆ ಹತ್ರನೇ ಕೊತ್ತಂಬರಿ ಸೊಪ್ಪು ಬಂದಿತ್ತು, ನಾಟ್ ನಾಟಿ ಕೊತ್ತಂಬರಿ ಸೊಪ್ಪು. ಹಾಗಾಗಿ ತೊಗೊಂಬರೋಣ ಅಂತ ಹೋದೆ. ಒಂದು ಕಟ್ ಟ್ವೆಂಟಿ ರುಪೀಸು, ಫ್ರೆಶ್ಶಾಗಿ ಸಖತ್ತಾಗಿತ್ತು ನೋಡಿ ಫ್ರೆಂಡ್ಸ್. Because ಅಂಗಡಿಯಲ್ಲಿ ಫೈವ್ ರುಪೀಸ್ಗೆ ಕೊಡೋದಿಲ್ಲ, ಹತ್ತು ರೂಪಾಯಿಗೆ ಕೊಟ್ಟರೆ ಇದರಲ್ಲಿ ಒಂದು ಫೈವ್ ಮಾಡ್ತಾರೆ. ಈ ಒಂದು ಕಟ್ಟೇನಿದೆ ಅದರಲ್ಲಿ ಸೊ ಐದು ಜನಕ್ಕೆ ಟೆನ್ ಟೆನ್ ರುಪೀಸ್ ಮಾಡಿಕೊಡ್ತಾರೆ. ಅಷ್ಟು ಕಡಿಮೆ ಇದ್ರೂ ಕೊಡೋದಷ್ಟೇ ಅವರು. ಹಾಗಾಗಿ ಮನೆ ಹತ್ರ ಬಂದಾಗಲೇ ನಾನು ಈ ಥರ ಕೊತ್ತಂಬರಿ ಪುದೀನ ಎಲ್ಲ ತೊಗೊಂಡ್ಬಿಡ್ತೀನಿ. ಇನ್ನು ಆದ್ಯ ಕೂಡ ಫ್ರೆಶ್ ಅಪ್ ಆಗಿ ಬಂದಳು. Because ಯಾವಾಗಲೂ ನಾನೇ ಸ್ನಾನ ಮಾಡಿಸೋದು, ಅಂದರೆ ಬ್ರಷ್ ಮಾಡೋದೆಲ್ಲ ಇವತ್ತು ನಾನೇ ಮಾಡ್ತೀನಿ ಮಮ್ಮ ಅಂತ ಇಷ್ಟಪಟ್ಟು ಹೋದ್ಲು. ಹಾಗಾಗಿ ಮಾಡ್ಕೊಂಬಾ ಮಗನೇ ಅಂತ ಹೇಳಿಬಿಟ್ಟು ಸೊ ಅವಳಿಗೆ ಹಾಲು ಕೊಡ್ತಾಯಿದ್ದೆ ಯಾವಾಗಲೂ ಎದ್ದ ತಕ್ಷಣ. ಇವತ್ತು ಹಾಲು ಕೊಟ್ಟಿಲ್ಲ, because ಅವಳಿಗೆ ಕೆಮ್ಮಿತ್ತು ತುಂಬಾ. ನೈಟ್ ಆದರೂ ತುಂಬಾ ಕೆಮ್ಮು ಬರುತ್ತೆ ಫ್ರೆಂಡ್ಸ್, ಹಾಗಾಗಿ ಇವತ್ತು ಹಾಲು ಕೊಟ್ಟಿಲ್ಲ. ಸೊ ನಿನ್ನೆ ಅಂತೂ ಫುಲ್ ಎಣ್ಣೆ ಹಚ್ಬಿಟ್ಟಿದ್ದೆ. ಆದಿನ ಜುಟ್ಟು ನೋಡಿ ಎಷ್ಟು ಸಣ್ಣ ಇದೆ ಎಣ್ಣೆ ಹಚ್ಚಿರೋದಕ್ಕೆ.
ಪೀಪಿ ಊದುವ, ಮುತ್ತಣ್ಣ ಡೋಲು ಹೊಡೆಯುವ, ಮುತ್ತಣ್ಣ ಹಾಡು ಹಾಡುವ, ಊರೆಲ್ಲ ಸೇರಿ ನೋಡುವ, ನ- ನನ್ನ ತಂಗಿ ಮದುವೆ ಜೋರು ಜೋರು ಜೋರು, ಬಲೆ ಜೋರು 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 ಅಷ್ಟೇ.
ಸೊ ಏನಪ್ಪ ಒಂದೇ ಒಂದು ದಾಳಿಂಬ್ರೆ ಬಿಡಿಸ್ತಾ ಇದ್ದಾಳಂತ ನೋಡ್ತಾ ಇದ್ದೀರಾ? ಆದ್ಯನ್ಗೆ ಇವತ್ತು ಮೊಸರನ್ನ ಬೇಕಂತೆ. ಇವತ್ತು ಸಂಡೇ ಆಗಿರೋದ್ರಿಂದ ಅವಳು ಮೊಸರನ್ನ ಮಾಡಿಕೊಡು ಮಮ್ಮ ಅಂತ ಹೇಳಿದ್ಲು. ಸೊ ಹಾಗಾಗಿ ನಮ್ಮ ಥರ ಅವಳು ಅನ್ನನೂ ಮೊಸರು ಹಾಕೊಂಡು ತಿನ್ನಲ್ಲ, ಒಗ್ಗರಣೆ ಹಾಕಬೇಕು. ಮೊಸರನ್ನ ಹೇಗೆ ಒಗ್ಗರಣೆ ಹಾಕ್ತಾರೆ ಆ ಥರ ಮಾಡ್ಕೊಡ್ಬೇಕು. ಅದಕ್ಕೆ ದಾಳಂಬ್ರಿ ಇದ್ರೇ ತಿನ್ನೋದು. ಹಾಗಾಗಿ ಸೊ ದಾಳಂಬ್ರಿ ಬಿಡಿಸ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಅನ್ನ ಮಾಡಿಟ್ಟಿದ್ದೀನಿ, ಇನ್ನು ದಾಳಂಬ್ರಿ ಬಿಡಿಸಿ ಒಗ್ಗರಣೆ ಹಾಕಿ ಅದ್ರಿಗೆ ಮಿಕ್ಸ್ ಮಾಡಿದ್ರೆ ಮೊಸರನ್ನ ರೆಡಿನೇ ಆಗಿಬಿಡುತ್ತೆ. ಹಾಗಾಗಿ ದಾಳಂಬ್ರಿ ಬಿಡಿಸ್ಕೊಳ್ತಾ ಇದ್ದೀನಿ. ಅಲ್ವಾ ಸೋನು?
ಹ್ಮ್ ಆಹಾ ನಂಗೆ ತಿನ್ನೋಕ್ಕಾಗಲ್ಲ.
ಹಂಗೆ ತಿನ್ನೋಕ್ಕಾಗಲ್ವಾ? ಏಕೆ?
ಒಗ್ಗರಣೆ ಮತ್ತು ದಾಳಂಬ್ರಿ ಬೇಕೇ ಬೇಕು.
ಹ್ಞೂ ಕರ್ಡ್ ರೈಸ್ಗೆ
ಹ್ಞೂ ಆಮೇಲೆ ಉಪ್ಪು ಮೇನು ನನಗೆ ಪ್ಲೀಸ್.
ಸಾಲ್ಟು. ಹ್ಞೂ, ಅನ್ನಕ್ಕೂ ಹಾಕಿರ್ತೀನಲ್ವ ಉಪ್ಪು ಅನ್ನ ಮೊಸರಿಗೆ.
ಬಟ್ ಮಕ್ಕಳು ಬಟ್ ಮಕ್ ಇರು ಬಟ್ ಮಕ್ಕಳು ಜಾಸ್ತಿ ಸಾಲ್ಟ್ ತಿನ್ನಬಾರ್ದು ಅಂತಾರೆ.
ಯಾರು?
ಅದೇ ಶೂಟಿಂಗ್ ಎಲ್ಲ ಹೋಗ್ತೀವಲ್ಲ, ಹರ್ಷಿತಪ್ಪ ಎಲ್ಲ ಹೇಳ್ತಾರೆ.
ಹ್ಞೂ ಹ್ಞೂ ನನಗೆ ಆದ್ಯನ್ಗೆ ಇವತ್ತು ಮೊಸರನ್ನ ಸಂಡೇ ಸ್ಪೆಷಲ್. Because ಇವತ್ತಿಂದ ನಾನ್ ವೆಜ್ ತಿನ್ನಂಗಿಲ್ಲ ಅಲ್ವಾ, ಹಾಗಾಗಿ ಇನ್ಮೇಲೆ ಈ ಥರದ್ದು ಮೊಸರನ್ನ, ಚಿತ್ರಾನ್ನ, ಬೇಳೆ ಸಾರು. ಸೊ ಈಗ ಇದಕ್ಕೆ ದಾಳಂಬ್ರಿನ ಆ್ಯಡ್ ಮಾಡ್ಕೊಳ್ಳೋಣ. ಇದಕ್ಕೆ ದ್ರಾಕ್ಷಿನೂ ಕೂಡ ಆ್ಯಡ್ ಮಾಡ್ಬೋದು, ದ್ರಾಕ್ಷಿ ಇಲ್ಲ. ಮೊಸರನ್ನ ready. Will have with hand.
Yeah
So ಆದ್ಯನ್ಗೀಗ ಅವಳ ಫೇವ್ರೇಟು ದಾಳಂಬ್ರಿ ಮೊಸರನ್ನ ರೆಡಿ. ಸೊ ಈಗ ಅವಳಿಗೆ ಕೊಡ್ತೀನಿ, ಅವಳೇ ತಿಂತಾಳೆ. ಇವತ್ತು ಸಂಡೇ ಅಲ್ವಾ, ನಾನು ತಿನ್ಸೋ ಡ್ಯೂಟಿ ಇಲ್ಲ, ಹಾಗಾಗಿ.
Thank you ಅಮ್ಮ.
ಹ್ಞೂ
ಸೂಪರ್ ಆಗಿದೆ ಮಮ್ಮಿ, ಕೈಯಲ್ಲಿ ತಿಂದಷ್ಟು ತುಂಬಾನೇ ಸೂಪರ್ ಆಗಿದೆ.
ಹ್ಞೂ ತಿನ್ನು. ನಿನಗೆ ಈ ಥರ ದಾಳಂಬ್ರಿ ಹಾಕ್ಬಿಟ್ಟು ಮಾಡಿದ್ರೆ ಇಷ್ಟ ಅಲ್ವಾ ಮೊಸರನ್ನ? ಹಾಗೆ ತಿನ್ನೋಕ್ಕಾಗಲ್ವಾ?
ಹ್ಮ್
ಓಕೆ, ನಾನು ಕೂಡ ಈಗ ಟಿಫನ್ ಮಾಡಿಕೊಂಡು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಾನು ಅದ್ಯ ಮ್ಯಾಚಿಂಗ್ ಮ್ಯಾಚಿಂಗ್ ಇವತ್ತು ಅಲ್ಲ ಚಿನ್ನ? Twinning twinning,
ಹ್ಮ್ ಎಲ್ಲೋ ಎಲ್ಲೋ
yellow yellow dirty fellow. ಮನೆ ಒರೆಸಿ ಸ್ಕೂಲ್ ಬ್ಯಾಗೆಲ್ಲ ಒಗೆಯಕ್ಕಿತ್ತು, ತುಂಬಾ ಗಲೀಜಾಗಿತ್ತು. ಸ್ಕೂಲ್ ಬ್ಯಾಗ್ ಆಗಿರ್ಬೋದು, ಇವಳು ಲಂಚ್ ಬ್ಯಾಗು, ಶೂಸು ಎಲ್ಲ. ಸೊ ಹಾಗಾಗಿ ವಾಶ್ ಮಾಡಿ ಎಲ್ಲ ಕೆಲಸ ಫಿನಿಶ್ ಮಾಡಿಕೊಂಡೆ. ನೋಡಿ ಫ್ರೆಂಡ್ಸ್, ಪಾತ್ರೆಗಳೆಲ್ಲ ಎಷ್ಟೊಂದು ಉಜ್ಜಿದ್ದೀನಿ. ಸೊ ಎಲ್ಲ ಕೆಲಸ ಫಿನಿಶ್ ಮಾಡಿಕೊಂಡೆ. ಕಿಚನ್ ಕೂಡ ಕ್ಲೀನ್ ಮಾಡಿ ಪೇಪರ್ಸ್ ಎಲ್ಲ ಚೇಂಜ್ ಮಾಡಬೇಕಾಗಿತ್ತು, ಹಾಗಾಗಿ ಎಲ್ಲ ಚೇಂಜ್ ಮಾಡಿಕೊಂಡೆ. ಸೊ ಅಡುಗೆ ಈಗ ಮಾಡಿಬಿಟ್ಟು ಸರಿ, ಕಿವಿ ಫ್ರೂಟು ಆದ್ಯನ್ಗೆ ಏನು ಸ್ನ್ಯಾಕ್ಸ್ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಕಿವಿ ಫ್ರೂಟ್ ಇತ್ತು ಅಂತ ಕಟ್ ಮಾಡಿ ಕೊಡ್ತಾ ಇದ್ದೀನಿ. ಸೊ ಮಕ್ಕಳಿಗೆ ಕಿವಿ ಫ್ರೂಟ್ ಕೊಡೋದ್ರಿಂದ ತುಂಬಾ ಒಳ್ಳೆಯದು ಫ್ರೆಂಡ್ಸ್, because ಇದರಲ್ಲಿ ಇಮ್ಯುನಿಟಿ ಪವರ್ ಜಾಸ್ತಿ ಇರುತ್ತೆ ಮತ್ತು ವೈಟ್ ಬ್ಲಡ್ ಅಂದರೆ ಬಿಳಿ ರಕ್ತ ಕಣಗಳು ಕೂಡ ಇನ್ಕ್ರೀಸ್ ಮಾಡುತ್ತೆ. ಸೊ ಅದಕ್ಕೆ ಡಾಕ್ಟ್ರೆಲ್ಲ ಸಜೆಸ್ಟ್ ಮಾಡ್ತಾರೆ ಈ ಹುಷಾರಿಲ್ದಾಗೆಲ್ಲ, ಸೊ ಕಿವಿ ಫ್ರೂಟ್ನ ಸಜೆಸ್ಟ್ ಮಾಡ್ತಾರೆ.
Because ಅದು ಇಮ್ಯುನಿಟಿ ಪವರ್ ಹೆಚ್ಚು ಮಾಡುತ್ತಲ್ಲ, ಹಾಗಾಗಿ ಈವನ್ ಮನೆಯೆಲ್ಲ ಡೆಂಗು ಇತ್ತಲ್ಲ ಜಾಸ್ತಿ, ಆವಾಗಲೂ ಅಷ್ಟೇ ಡಾಕ್ಟರ್ ಸಜೆಸ್ಟ್ ಮಾಡಿರೋದು. ಸೊ ಇದನ್ನೇ ಕಿವಿ ಫ್ರೂಟ್ನೇ. ಹಾಗೆಲ್ಲ ಇದನ್ನು ಯಾರೂ ತಿಂತಾ ಇರಲಿಲ್ಲ. ಸೊ ನೂರು ರೂಪಾಯಿಗೆ ಹತ್ತು ರೂಪಾಯಿ ಹಂಗೆಲ್ಲ ತೊಗೊಂಡಿದ್ದೀವಿ ಆ್ಯಕ್ಚುಲಿ. ಈಗ ಮೂರು ಹಣ್ಣಿಗೆ ನೂರೈವತ್ತು ರೂಪಾಯಿ ತೊಗೊಂಡಿದ್ದಾರಂತೆ ಫ್ರೆಂಡ್ಸ್. ಎಷ್ಟು ಇದು ಒಂಥರ ಹುಳಿ ಹುಳಿ, ಡ್ರ್ಯಾಗನ್ ಫ್ರೂಟ್ಗಿಂತ ಇದೇ ಪರವಾಗಿಲ್ಲ ಅನಿಸುತ್ತೆ ಫ್ರೆಂಡ್ಸ್. ಡ್ರ್ಯಾಗನ್ ಫ್ರೂಟೇನೋ ನನಗೆ ಅಷ್ಟು ಇಷ್ಟ ಆಗಲಿಲ್ಲ, ಬಟ್ ಅದು ಕೂಡ ಒಳ್ಳೆಯದೇ. ಅದರಲ್ಲಿ ವೈಟ್ ಇರುತ್ತೆ ಮತ್ತು ರೆಡ್ಡಿಶ್ ಇರುತ್ತೆ, ಎರಡು ಟೈಪ್ ಬರುತ್ತೆ. ಸೊ ಅದಕ್ಕಿಂತ ಕಂಪೇರ್ ಮಾಡಿದ್ರೆ ಫ್ರೂಟಲ್ಲಿ ಇದೇ ಬೆಟರ್. ಅಟ್ಲೀಸ್ಟ್ ತಿನ್ಬೋದು. ಇದು ಹುಳಿ ಹುಳಿ ಸ್ವಲ್ಪ ಸ್ವೀಟ್ ಸ್ವೀಟು ಆ ಥರ ಇರುತ್ತೆ. ಸೊ ಡ್ರ್ಯಾಗನ್ ಫ್ರೂಟು ಆ ಥರ ಇರೋದಿಲ್ಲ, ಥರ ಇರುತ್ತೆ ಒಬ್ರೊಬ್ರು. ಇದು ಫ್ರೆಂಡ್ಸ್, ಈ ಡ್ರೈ ಫ್ರೂಟ್ಸ್ ಅಂಗಡಿಯಲ್ಲಿ ಇದು ಇದರಲ್ಲೂ ಸಿಗುತ್ತೆ, ಅಂದರೆ ಡ್ರೈ ಮಾಡಿ ಕೊಟ್ಟಿರ್ತಾರೆ, ಅದನ್ನು ಅವೈಲೇಬಲ್ ಇದೆ ಫ್ರೆಂಡ್ಸ್. ಅದು ಹೇಗಿರುತ್ತೋ ನಾವು ಯಾವತ್ತೂ ಟೇಸ್ಟ್ ಮಾಡಲಿಲ್ಲ, ಬಟ್ ನಾನು ಡ್ರೈ ಫ್ರೂಟ್ಸ್ ತೊಗೊಳಕ್ಕೆ ಹೋಗ್ತೀನಲ್ಲ ಅದಿನ್ಗೆ, ಆಗ ನೋಡಿದ್ದೀನಿ. ಸೊ ಡ್ರೈ ಮಾಡಿ ಕೂಡ ಸೇಲ್ ಮಾಡ್ತಾರೆ. ಸ್ವಲ್ಪ ಹುಳಿ, ಸ್ವಲ್ಪ ಸ್ವೀಟು, ಆ ಥರ ಒಂಥರ ಏನೋ ಒಂಥರ ಚೆನ್ನಾಗಿದೆ ಫ್ರೆಂಡ್ಸ್.
ಇಲ್ಲ.
ಹಾಗಾಗಿ ನನಗೂ ಬೇಕಲ್ವ ಇಮ್ಯುನಿಟಿ ಪವರು, ನಾನು ಕೆಲಸ ಮಾಡ್ತೀನಲ್ವಾ, ಹಾಗಾಗಿ ನಾನು ತಿಂತಾಯಿದ್ದೀನಿ.
ಹ್ಮ್.
ನಾವೆಲ್ಲ ನಮ್ಮ ಕಾಲದಲ್ಲೆಲ್ಲ ಇದೆಲ್ಲ ತಿಂದಿಲ್ಲ ಫ್ರೆಂಡ್ಸ್. ಬನಾನಾ, ಆಪಲ್ ಇತ್ತು, ಬನಾನಾ ಇತ್ತು, ಆರೆಂಜು, ಮೂಸಂಬಿ ಇಷ್ಟೇ ನಾವು ತಿಂದಿರೋದು. Because ನಾನು ಓದಿದ್ದೆಲ್ಲ ಅಜ್ಜಿ ಊರಲ್ಲಿ, ಚಿಕ್ಕಬಳ್ಳಾಪುರದಲ್ಲಿ. ಮುದ್ದೆ ಸಾಂಬಾರು ಬೆಳಗ್ಗೆನೆ ಟಿಫನ್ಗಳು, ಇಡ್ಲಿ ದೋಸೆ ಅದೇನು ಮಾಡ್ತಾ ಇರಲಿಲ್ಲ. ಇವ್ರಿಗೆ ಇವಾಗ ವೆರೈಟಿ ಮಾಡಿಕೊಟ್ರೇನು ತಿನ್ನೋದು ಕಷ್ಟ ಈಗಿನ ಮಕ್ಕಳಿಗೆ. ಆವಾಗೆಲ್ಲ ನಾವು ತಿಂದ್ಕೊಂಡು ಫುಲ್ಲು ಖಾಲಿ ಮಾಡಿ ಒಡ್ಸ್ಕೊತಾ ಇದ್ವಿ. ಇವಾಗ ತಿನ್ನು ತಿನ್ನು ಅಂತ ಒಡೆಯಂಗೆ ಆಗ್ಬಿಟ್ಟಿದೆ ಫ್ರೆಂಡ್ಸ್ ಕಾಲ. ಈಗಿನ ಮಕ್ಕಳಿಗೆ ತಿನ್ನು ಅಂತ ಹೊಡಿಬೇಕು, ಆದರೂ ತಿನ್ನಲ್ಲ.
ಇನ್ನು ಇವತ್ತು ಮಧ್ಯಾಹ್ನಕ್ಕೆ ಏನು ಸಾಂಬಾರು ಮಾಡೋಂತ ಯೋಚನೆ ಮಾಡಬೇಕಾದ್ರೆ ನೆನಪು ಬಂದಿತ್ತು ಹುರುಳಿಕಾಳು. ಸೊ ಹುರುಳಿಕಾಳು ತುಂಬಾ ಇತ್ತು, because ನನ್ನ ತಂಗಿ ಊರಿಂದ ತೊಗೊಂಬಂದು ಕೊಟ್ಟಿದ್ಲು. ಹಾಗಾಗಿ ಹುರುಳಿಕಾಳು ಬಸ್ಸಾರು ಮಾಡೋಣ ಅಂತ ಇವತ್ತು ಚೆನ್ನಾಗಿ ಎರಡು ಸತಿ ತೊಳ್ಕೊಂಡು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಸ್ವಲ್ಪ ಉಪ್ಪು ಹಾಕಿ ಒಂದು ನಾಲ್ಕೈದು ವಿಸಿಲ್ ಬೇಯಿಸ್ಕೊಳ್ತಾ ಇದ್ದೀನಿ. ಅದು ಬೇಯೋಷ್ಟರಲ್ಲಿ
ಸೊ ಮಸಾಲೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಏನಿಲ್ಲ, ಬಾಣಲೆ ಇಟ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಈರುಳ್ಳಿ ಒಂದು ಗಡ್ಡೆ, ಆಮೇಲೆ ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಮತ್ತು ಎಂಟರಿಂದ ಹತ್ತು ಮೆಣಸುಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಆಮೇಲೆ ಒಂದು ಐದರಿಂದ ಆರು ಮೆಂತ್ಯಕಾಳನ್ನು ಕೂಡ ಹಾಕ್ಕೊಂಡು ಎಣ್ಣೆಲಿ ಸ್ವಲ್ಪ ಹೊತ್ತು ಹುರ್ಕೋಬೇಕಾಗತ್ತೆ. ಸೊ because sambar ಪುಡಿಯಲ್ಲಿ ಖಾರ ಇದ್ದರೆ ಒಣಗಿನ ಮೆಣಸಿನ್ಕಾಯಿ ಏನು ಹಾಕೋಕ್ಕೆ ಹೋಗಬೇಡಿ. ನಮ್ಮ ಸಾಂಬಾರು ಪುಡಿಯಲ್ಲಿ ಖಾರ ಸ್ವಲ್ಪ ಕಡಿಮೆ ಇತ್ತು, ಹಾಗಾಗಿ ಇಲ್ಲಿ ಒಣಗಿರೋ ಮೆಣಸಿನ್ಕಾಯಿನೂ ಕೂಡ ಒಂದು ಮೂರು ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು ಈ ರೀತಿ. ಸೊ ಅದಾದಮೇಲೆ ಅರ್ಧ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಚಿಕ್ಕದಾದರೆ ಒಂದು ಟೊಮೊಟೊ ಹಾಕ್ಕೊಳ್ಳಿ, ಅದನ್ನು ಹಾಕಿ
ಫ್ರೈ ಮಾಡಿಕೊಂಡು ಆಮೇಲೆ ಒಂದು ಚಿಕ್ಕ ಗಾತ್ರದ ಹುಣಸೆಹಣ್ಣು ಕೂಡ ಹಾಕಿ ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕಾಗುತ್ತೆ. ಬಿಸಿ ಮಾಡಿಕೊಂಡು ಗ್ಯಾಸ್ ಆಫ್ ಮಾಡ್ಕೋಬೇಕು. ಗ್ಯಾಸ್ ಆಫ್ ಮಾಡಿದ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಅದರಲ್ಲಿ ಬಾಣಲೆಯಲ್ಲಿ ಸೇರಿಸ್ಕೊಂಡು ಆಮೇಲೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ಕೊಬ್ಬರಿ ನಾನು ಒಂದು ಮೂರು ಪೀಸ್ ಅಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಆ ಬಾಣಲೆಗೆ ಹಾಕಿ ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಗ್ಯಾಸ್ ಆಫ್ ಮಾಡಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದಾದಮೇಲೆ ಮನೆಯಲ್ಲೇ ಮಾಡಿರೋ ಅಂಥ ಸಾಂಬಾರು ಪುಡಿ ಎರಡು ಟೇಬಲ್ ಸ್ಪೂನ್ನ ನಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಬೇಯಿಸಿ ಇಟ್ಕೊಂಡಿದ್ವಲ್ಲ ಹುರುಳಿಕಾಳು, ಬೇಯಿಸಿಟ್ಕೊಂಡಂಥ ಹುರುಳಿಕಾಳನ್ನು ಒಂದು ಎರಡು ಸ್ಪೂನ್ ಹಾಕ್ಕೊಂಡು ಸೊ ಎಲ್ಲನೂ ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಬೇಕಾಗತ್ತೆ. ಸೊ ನುಣ್ಣಗೆ ರುಬ್ಕೊಳ್ಬೇಕು. ಸೊ ಇದು ಒಂದು ಸತಿ ಟ್ರೈ ಮಾಡಿ ನೀವು ಹುರುಳಿಕಾಳು ಬಸ್ಸಾರು ಮತ್ತೆ ನೀವು ಮಾಡ್ಕೊಂಡು ತಿಂತೀರ, ಅಷ್ಟು ಟೇಸ್ಟಿಯಾಗಿ ಬಂದಿತ್ತು ಫ್ರೆಂಡ್ಸ್. ನಿಜವಾಗ್ಲೂ ನಿಮ್ಮ ಫ್ಯಾಮಿಲಿಗೂ ಒಂದು ಸತಿ ಮಾಡಿಕೊಡಿ. ಅದಾದಮೇಲೆ ರುಬ್ಬಿದ್ದಾದಮೇಲೆ ಸೊ ಒಗ್ಗರಣೆನೇ ನಾನು ಇಟ್ಕೊಂಡಿದ್ದೀನಿ. ಜಸ್ಟ್ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ ಹಾಕ್ಕೊಂಡು ಅದಾದಮೇಲೆ ಒಂದು ಚಿಕ್ಕದು ಒಂದು ಅರ್ಧ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡು ಸೊ ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕಿ ಆ ಮಸಾಲೆ ಏನು ರುಬ್ಬಿಟ್ಕೊಂಡಿದ್ದೆ ಅಲ್ವಾ, ಸೊ ಅದನ್ನು ಹಾಕ್ತಾಯಿದ್ದೀನಿ. ನೋಡ್ತಿರ್ಬೋದು ಎಷ್ಟು ಕಲರ್ಫುಲ್ಲಾಗಿ ಏನು ಸಖತ್ತಾಗಿ ಬಂದಿದೆ ಅಂತ. ಸೊ ನೀವು ಹುರುಳಿಕಾಳು ಬೇಯಿಸಿರೋ ನೀರಿದ್ದರೆ ಅದನ್ನು ಕೂಡ ಈ ಟೈಮಲ್ಲಿ ಆ್ಯಡ್ ಮಾಡ್ಕೊಳ್ಬೇಕು. ನಾನು ಕರೆಕ್ಟಾಗಿ ಇಟ್ಟಿದ್ದೆ ನೀರು, ಹಾಗಾಗಿ ಏನು ಹುರುಳಿಕಾಳಲ್ಲಿ ನೀರು ಉಳ್ದಿಲ್ಲ ಬೇಯಿಸಿರೋ ನೀರು, ಹಾಗಾಗಿ ನಾನು ಮಾಮೂಲಿ ನೀರನ್ನೇ ಹಾಕ್ಕೊಳ್ತೀನಿ. ನೋಡಿ ನೋಡ್ಕೋಬೇಕು ಗಟ್ಟಿ ನಿಮ್ಗೆ ಎಷ್ಟು ತಿಕ್ನೆಸ್ ಬೇಕು ಅಂತ, ಕಾದರೆ ಇನ್ನೂ ಗಟ್ಟಿ ಆಗಿಬಿಡುತ್ತೆ. ಸೊ ಹಾಗಾಗಿ ನೀರನ್ನ ಕ್ವಾಂಟಿಟಿ ನೋಡಿಕೊಂಡು ನೀವು ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಸೊ ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್ ಇದು. ಮುದ್ದೆ ಜೊತೆಗೆ ಅನ್ನ ಜೊತೆಗೆ ಎರಡು ಜೊತೆಗೂ ಸೂಪರಾಗಿರುತ್ತೆ. ಸೊ ನೋಡಿ, ನಾನು ನೀರನ್ನ ನನಗೆ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟು ನೀರನ್ನ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಸಾಲೆ ಅನ್ನೋದು ಚೆನ್ನಾಗಿ ಮಿಕ್ಸ್ ಆಗಬೇಕು. ಸೊ ಈ ಟೈಮಲ್ಲಿ ನೀವು ಉಪ್ಪು ಕಡಿಮೆ ಇದ್ದರೆ ಉಪ್ಪು ಕೂಡ ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಕುದಿಯೋಕ್ಕೆ ಇಟ್ಬಿಡಬೇಕು. ಅಷ್ಟರಲ್ಲಿ ನಾವು ಪಲ್ಯಗೆ ರೆಡಿ ಮಾಡ್ಕೊಳ್ಳೋಣ. ಸೊ ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕಿ ಒಂದು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡು ಸಿಪ್ಪೆ ಸುಲಿದು ಅದನ್ನು ಕ್ರಷ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಅದಾದಮೇಲೆ ಒಂದು ಮೀಡಿಯಮ್ ಸೈಜ್ ಆನಿಯನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ನಾಲ್ಕು ಒಣಗಿರೋ ಮೆಣಸಿನ್ಕಾಯಿ ಕೂಡ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ ಪಲ್ಯಗೆ. ಸೊ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಸೊ ಇದೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕಾಗುತ್ತೆ ಎಣ್ಣೆಯಲ್ಲಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಬೇಯ್ಕೋಬೇಕು, ಅಷ್ಟು ತನಕ ಫ್ರೈ ಮಾಡ್ಕೊಳ್ಬೇಕು. ಸೊ ಫ್ರೈ ಮಾಡಿದ್ದಾದಮೇಲೆ ನಾವು ಹುರುಳಿಕಾಳನ್ನ ನೀರೆಲ್ಲ ಬಗ್ಸಿಟ್ಟಿದ್ದೆ, ಸೊ ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬೆಂದಿದೆ ಹುರುಳಿಕಾಳು ಅಂತ. ಅದನ್ನು ಕೂಡ ಆ್ಯಡ್ ಮಾಡಿ ಚೆನ್ನಾಗಿ ಈ ರೀತಿ ಒಂದು ಟೂ ಮಿನಿಟ್ಸ್ ಮಿಕ್ಸ್ ಮಾಡಿ ಬಿಟ್ಬಿಡಬೇಕು. ಸೊ ಆ ಈರುಳ್ಳಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅದಾದಮೇಲೆ ಸ್ವಲ್ಪ ಕೊಬ್ಬರಿ ತುರಿದಿಟ್ಕೊಂಡಿದ್ದೆ, ಸೊ ಅದನ್ನು ಕೂಡ ಹಾಕಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಸ್ಟವ್ ಆಫ್ ಮಾಡಿಬಿಟ್ರೆ ಸೂಪರಾಗಿರೋಂಥ ಹುರುಳಿಕಾಳು ಪಲ್ಯ ರೆಡಿನೇ ಆಗಿಬಿಡುತ್ತೆ. ಸೊ ಬೇಕಾದರೆ ಇದಕ್ಕೆ ನೀವು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಮೇಲೆ ಹಾಕ್ಕೊಳ್ಬೋದು, ನಾನೇನಿಲ್ಲ ಹಾಕಿಲ್ಲ. ಸೊ ಪಲ್ಯ ರೆಡಿನೇ ಆಯಿತು, ಸಖತ್ತಾಗಿತ್ತು. ಈ ಪಲ್ಯಗೆ ಒಗ್ಗರಣೆ ಹಾಕೋಷ್ಟರಲ್ಲಿ ಇನ್ನೊಂದು ಕಡೆ ಸ್ಟವ್ ಮೇಲೆ ಸೊ ಸಾಂಬಾರು ಒಗ್ಗರಣೆ ಹಾಕಿ ಕುದಿಯೋಕೆ ಇಟ್ಟಿದ್ದೆ ಅಲ್ವಾ, ಸೊ ಅದು ಕೂಡ ಕುದ್ದು ಚೆನ್ನಾಗಿ ಸಾಂಬಾರು ರೆಡಿನೇ ಆಗಿತ್ತು. ಸೊ ನೋಡ್ತಿರ್ಬೋದು ಎಷ್ಟು ಕರೆಕ್ಟಾಗಿ ಥಿಕ್ನೆಸ್ ಇದೆ. ಸಾಂಬಾರು ರೆಡಿ ಆಯಿತು. ಇವಾಗ ಅನ್ನದ ಜೊತೆ ಮುದ್ದೆ ಮಾಡಬೇಕಾಗಿತ್ತು. Because ನಾನು ಅದೇ ಇಬ್ಬರೇ ಇರೋದ್ರಿಂದ ನೈಟಿಗೆ ಮುದ್ದೆ ಮಾಡಿಕೊಂಡ್ರೆ ಹಸ್ಬೆಂಡು ಕೂಡ ಇರ್ತಾರಲ್ವ, ಬಿಸಿ ಬಿಸಿ ತಿನ್ಬೋದು ಅಂತ ಹೇಳಿ. ಸೊ ಬೆಳಗ್ಗೆ ರೈಸ್ ಮಾಡಿಟ್ಟಿದ್ದೆ, ಅದಕ್ಕೆ ಈಗ ಸಾಂಬಾರು ಮಾಡಿಕೊಂಡೆ. ಸೊ ನೋಡ್ತಿರ್ಬೋದು ಎಷ್ಟು ಕಲರ್ಫುಲ್ಲಾಗಿ ಏನು ಸಖತ್ತಾಗಿ ಕಾಣಿಸ್ತಿದೆ ಅಂತ. ಖಂಡಿತವಾಗ್ಲೂ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಒಂದು ಸತಿ ಟ್ರೈ ಮಾಡಿದ್ರೆ ಮತ್ತೆ ಮತ್ತೆ ನೀವು ಮಾಡ್ಕೊಂಡು ತಿಂದರೆ ಅಷ್ಟು ಟೇಸ್ಟಿಯಾಗಿ ಬಂದಿತ್ತು ಫ್ರೆಂಡ್ಸ್, ನಿಜವಾಗ್ಲೂ. ಸೊ ಆದ್ಯ ಅಂತೂ ಪಲ್ಯಗಳೇ ತಿನ್ನಲ್ಲ ಅಂಥದ್ರಲ್ಲಿ ಅವಳು ಪಲ್ಯ ಹಾಕ್ಕೊಟ್ಟಿದ್ದೆ. ಅಂದರೆ ಸಾಂಬಾರು ಕುದೀತಾ ಇತ್ತಲ್ಲ, ಆಗ ಪಲ್ಯ ಮಾಡಿ ಕೊಟ್ಟಿದ್ದೆ. ಅವಳಂತೂ ತುಂಬಾ ಇಷ್ಟಪಟ್ಟು ತಿಂದಳು. ಸೊ ಒಂದ್ಸತಿ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ. ಇನ್ನು ಬೆಳಗ್ಗೆ ಪೂಜೆ ಮಾಡೋಕ್ಕೆ ಟೈಮ್ ಆಗೋಗ್ಬಿಟ್ಟಿತ್ತು, ಟ್ವೆಲ್ ತರ್ಟಿ. ನಾ ಅಷ್ಟೊತ್ತಿನಲ್ಲಿ ಏನಕ್ಕೆ ಪೂಜೆ ಮಾಡೋದು, ಸಂಜೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಸೊ ಈಗ ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. Because ಪೂಜೆ ಮಾಡಿಬಿಟ್ಟು ಮನೇಲಿ ಆಮೇಲೆ ಟೆಂಪಲ್ಗೆ ಹೋಗೋಣ, ಇವತ್ತು ಅಮಾವಾಸ್ಯೆ ಅಂತ ಹೇಳ್ಬಿಟ್ಟು ಮನೇಲಿ ಈ ರೀತಿ ಸಿಂಪಲಾಗಿ ನಾನು ಪೂಜೆ ಕೂಡ ಫಿನಿಷ್ ಮಾಡಿಕೊಂಡೆ. ಇನ್ನು ನಾನು ಪೂಜೆ ಎಲ್ಲ ಮುಗಿಸ್ಕೊಳೋಷ್ಟರಲ್ಲಿ ನಮ್ಮಮ್ಮ ಕೂಡ ಬಂದಿದ್ದರು ಮನೆಗೆ. ಸೊ ಆದ್ಯ ಅವ್ರ ಜೊತೆ ಆಟ ಆಡ್ತಾಯಿದ್ಲು. Because ಅಮ್ಮ ಲೇಸು ಅದು ಇದು ಏನೋ ತೊಗೊಂಬಂದಿದ್ರು ತಿನ್ನೋದಕ್ಕೆ. ಹಾಗಾಗಿ ಅದೇ ಏನೋ ಹೇಳ್ತಾ ಇದ್ದಾಳೆ, ವೀಡಿಯೋ ಮಾಡ್ತಾ ಇದ್ದಾರೆ ಅಮ್ಮ ಅಂತ ಏನೋ ಹೇಳ್ತಿದ್ರು. ಸೊ ಹಾಗಾಗಿ ಅವರಿಬ್ಬರು ಮಾತುಕತೆ ಶುರುವಾಯಿತು.
Today looking pretty.
Thank you.
Pink ಅಲ್ಲ, ನೀ ಮೆರೂನು, ನಾನು ಪಿಂಕು.
ಹೌದು.
ಇನ್ನು ಪೂಜೆ ಮುಗಿಸಿ ರೆಡಿಯಾಗಿ ಸೊ ಟೆಂಪಲ್ಗೆ ಹೋಗ್ಬೇಕು ಅಂತ ಹೇಳಿದ್ದೆ ಅಲ್ವಾ, ಅಮ್ಮ ಕೂಡ ಬಂದಿದ್ದರು. ಸೊ ಅಮ್ಮನೂ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಾನು ನಮ್ಮಮ್ಮ ಆದ್ಯ ಹೋಗ್ತಾ ಇದ್ದೀವಿ. ಅಲ್ಲಿ ಗುಡ್ದಳ್ಳಿ ಅಂತಿದೆ, ಸೊ ಅಲ್ಲಿ ಸರ್ಕಲ್ಗೆ ಹೋದರೆ ಅಲ್ಲಿ ನನ್ನ ಕಸಿನ್ ಬರ್ತಾಳೆ. ಸೊ ಮೂರು ಜನ ನಾಲ್ಕು ಜನನೂ ಒಟ್ಟಿಗೆ ಹೋಗಬೇಕು ದೇವಸ್ಥಾನಕ್ಕೆ. Because already ನಮ್ಮ ಆಂಟಿ ಮತ್ತು ನಮ್ಮ ಅಂಕಲ್ ಹೋಗಿದ್ದಾರೆ ಟೆಂಪಲ್ಗೆ, ಅಲ್ಲಿ ದೇವ್ರು ಎತ್ತುತ್ತಾ ಇದ್ರಂತೆ. ಸೊ ಹಾಗಾಗಿ ಫೋನ್ ಮಾಡಿದ್ರು, ಬೇಗ ಬಂದುಬಿಡಿ ಆಟೋದಲ್ಲಿ ಅಂತ. ಸೊ ನೋಡಿ ಈಗ ನಾವು ಹೋಗ್ತಾ ಇದ್ದೀವಿ ಮೂರು ಜನ. ಅದೇ ಎಷ್ಟು ನಾಟಕ ಮಾಡ್ತಾ ಇದ್ದಾಳೆ ನೋಡಿ, ವೀಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಮಲಗಿರೋ ಥರ ಆ್ಯಕ್ಟ್ ಮಾಡ್ತಾ ಇದ್ಲು. ಸೊ ಅದನ್ನ ನಾನು ರೇಗಿಸ್ತಿದ್ದೆ ಅವಳಿಗೆ, ಅದಕ್ಕೆ ಅವಳು ನಗ್ತಾ ಇದ್ಲು. ಸೊ ಈಗ ಗುಡ್ದಳ್ಳಿಗೆ ಹೋದರೆ ಅಷ್ಟರಲ್ಲಿ ಅಶ್ವಿನಿ ಬಂದಿರ್ತಾಳೆ, ಅಂದರೆ ನನ್ನ ಕಸಿನ್ ಅಂತ ಹೇಳಿದ್ನಲ್ವ ಅವಳು. ನಾಲ್ಕು ಜನನೂ ಒಟ್ಟಿಗೆ ಒಂದೇ ಆಟೋದಲ್ಲಿ ದೇವಸ್ಥಾನಕ್ಕೆ ಹೋಗ್ತೀವಿ. So stay tune.
ಜಾಗ ಇಲ್ಲ ಅಂದ್ರೆ ನೀನ್ ಜಾಗ ಇಲ್ಲ ಅಂದ್ರೆ ನೀನ್ ತೊಡೆ ಮೇಲೆ ಕುತ್ಕೋ, ನನ್ನ ತೊಡೆ ಮೇಲೆ. ತಾನೇ ಈ ಕಡೆ ಬರುತ್ತೆ ನೋಡ, ಅಲ್ಲಿ ಕುತ್ಕೊಂಡು. ಓಕೆ.
ಸೊ ಈಗ ಟೆಂಪಲಲ್ಲಿ ಅಶ್ವಿನಿನೂ ಅರ್ಧ ದಾರಿಯಲ್ಲಿ ಪಿಕಪ್ ಮಾಡಿದ್ವಿ. ಈಗ ಹೋಗ್ತಾ ಇದೀವಿ ನಡ್ಕೊಂಡು.
ಬರೀ ಹೋಗ್ತಾ
ಸೊ ನಾನಂತೂ ಫಸ್ಟ್ ಟೈಮ್ ಈ ದೇವಸ್ಥಾನಕ್ಕೆ ಹೋಗ್ತಾ ಇರೋದು.
ನಾನು ಕೂಡ ನಾನು ಕೂಡ ಫಸ್ಟ್ ಟೈಮ್.
ನಮ್ಮಮ್ಮವರು ಇವಳು ಫಸ್ಟ್ ಟೈಮ್ ಅಂತೆ, ಆದ್ಯನೂ ಕೂಡ ಫಸ್ಟ್ ಟೈಮು. ನಮ್ಮಮ್ಮ ಆಲ್ರೆಡಿ ಬಂದಿದ್ದಾರೆ, because ನಮ್ಮಮ್ಮನ ಮನೆ ದೇವ್ರಿದು.
ಯಾರು ಅವನಲ್ಲ, ಅವ್ರ ಅಪ್ಪನ್ಕಿಂತ ಹೆಚ್ಚು ಅವನು. ನಮ್ಮ ತಾಯಿ ಹಿಂಗೆ ಹಿಂಗ್ ಹೋಗೋ ದೇವಸ್ಥಾನ
ಹೆಂಗೋ ಗೊತ್ತಿಲ್ಲ ಅಶ್ವಿನಿ ನನಗೂ.
ದೊಡಮ್ಮ, ಹಿಂಗೆ ಹಿಂಗೆ ಕಾಲೇಜ್ ಒಳಗಡೆ ನಿಮ್ಮ ಮಮ್ಮಿಗೆ ಗೊತ್ತು.
ಪಾರ್ಕ್ ಕರ್ಕೊಂಡು ಹೋಗೋ ಬದಲು ಯಾವ್ದೋ ಕಾಡಕ್ಕೆ ಕರ್ಕೊಂಡ್ ಬಂದಿದ್ದಲ್ಲ ಮಮ್ಮಿ.
ಅವಾಗ ಕಂಪ್ಯೂಟರ್ ಬರ್ತೈತು. ಹ್ಞೂ ಸೋನು, ಕಾಡು ಕಾಡೇ ನಾಯಿ.
ಹ್ಞೂ, ಕಾಡು.
ಇನ್ನು ದೇವಸ್ಥಾನಕ್ಕೆ ರೀಚ್ ಆದ್ವಿ. ಸೊ ಇದೇ ದೇವರು ಏಳ್ಮುಂದಮ್ಮ ದೇವಸ್ಥಾನ. ಸೊ ಆ ತಾಯಿ ಎಲ್ಲರಿಗೂ ಆಶೀರ್ವಾದ ಮಾಡಲಿ ಅಂತ ಈ ವಿಡಿಯೋ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಸೊ ತುಂಬಾ ಪವರ್ಫುಲ್ ದೇವರು, ನಮ್ಮಮ್ಮನ ಮನೆ ದೇವರು ಕೂಡ ಇದೇನೆ. ದೇವಸ್ಥಾನದಲ್ಲಿ ಪೂಜೆ ಮಂಗಳಾರತಿ ಎಲ್ಲ ಮುಗಿಸ್ಕೊಂಡು ಸೊ ಅದಾದಮೇಲೆ ದೇವರು ಕೂಡ ಎತ್ತಿದ್ರು. ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗೆ ಈ ಥರ ದೇವ್ರು ಎತ್ತುತ್ತಾರಂತೆ. ಸೊ ದೇವ್ರು ಎತ್ತಿದಾಗ ಹೆಂಗಸರು ಅಂದರೆ ಹೆಂಗಸರು ಗಂಡಸ್ರಂತಲ್ಲ ಎಲ್ಲರೂ ಅಷ್ಟೇ. ಸೊ ಏನೇ ಪ್ರಾಬ್ಲಮ್ ಇದ್ದರೂ ಆ ತಾಯಿ ಹತ್ರ ಕೇಳ್ಕೊಂಡ್ರೆ ಅದು ಆಗೋಗಿದ್ರೆ, ಅಂದರೆ ಆ ಕೆಲಸ ಆಗೋಗಿದ್ರೆ ಬಲ್ಕಡೆಯಿಂದ ಮೂರು ಸುತ್ತು ಬರ್ತಾಳೆ ತಾಯಿ. ಅದಾಗಲ್ಲ ಅಂದರೆ ಎರಡು ಸುತ್ತು ಬಂದ್ಬಿಡ್ತಾರೆ, ಮೂರು ಮೂರು ಸುತ್ತು. ಸೊ ಈ ಥರ ಪದ್ಧತಿ ಇಲ್ಲಿದೆ. ಹಾಗಾಗಿ ಒನ್ ಬೈ ಒನ್ ಎಲ್ಲರೂ ಕೂಡ ಕೇಳ್ತಿದ್ರು ಅವ್ರವ್ರ ಪ್ರಾಬ್ಲಮ್ಸ್ ಏನಿದೆ ಅಂತ ಹೇಳ್ಬಿಟ್ಟು. ಸೊ ಅದನ್ನು ಇಲ್ಲಿ ಕ್ಯಾಪ್ಚರ್ ಮಾಡಿ ಹಾಕಿದ್ದೀನಿ. ನಿಮಗೇನಾದರೂ ಈ ದೇವಸ್ಥಾನದ ಅಡ್ರೆಸ್ ಬೇಕು ಅಂತ ಹೇಳಿದ್ರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ನಾನು ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಇನ್ನು ಆ ದೇವಸ್ಥಾನ ಒಳಗಡೆ ಇತ್ತಲ್ವ ದೇವರು, ಸೊ ಯಾರೋ ಏನೋ ಮಾಡಿಸಿದ್ದಾರೆ ಅಂತ ಹೇಳ್ಬಿಟ್ಟು ಆಚೆ ಕರ್ಕೊಂಬಂತು ದೇವರು. ಸೊ ಹಾಗಾಗಿ ನಾವೆಲ್ಲ ಆಚೆ ಬಂದು ನೋಡ್ತಾ ಇದ್ದೀವಿ. ಆ ತಾಯಿಗೆ ಪೂಜೆ ಮಾಡ್ತಾರಲ್ವ ಯಾವಾಗಲೂ ಆ ಸ್ವಾಮಿಗಳು. ಸೊ ಅದೇನೋ ಕೆಡುಕು ಮಾಡಿದಾರಂತೆ ಆ ಜಾಗದಲ್ಲಿ. ಹಾಗಾಗಿ ಯಾವ ಜಾಗದಲ್ಲಿ ಕೆಡುಕು ಮಾಡಿದ್ದಾರೆ ತೋರಿಸಿ ಅಂತ ಹೇಳಿದ್ದಕ್ಕೇನೆ ದೇವರು ಆ ಕಡೆ ಕರ್ಕೊಂಡೋಗ್ತು. ಹಾಗಾಗಿ ಎಲ್ಲರೂ ನಾವು ಆಚೆ ಬಂದಿದ್ದೀವಿ ನೋಡೋದಕ್ಕೆ. ನಮ್ಮ ಆಂಟಿ, ನಾನು, ಸೋನು ಅಂದರೆ ನನ್ನ ಮಗಳು, ನಮ್ಮಮ್ಮ ಎಲ್ಲನೂ. ಸೊ ನೋಡಿ ಆ ಜಾಗದಲ್ಲಿ ಮಾಡಿದೆ ಅಂತ ಅಲ್ಲಿ ಕರ್ಕೊಂಡೋಗ್ತು. ದೇವಸ್ಥಾನಕ್ಕಿಂತ ಮುಂದಿನ ಜಾಗ ಇದು. ಸೊ ಅಷ್ಟು ದೂರಕ್ಕೆ ಕರ್ಕೊಂಡೋಗಿ ಅಲ್ಲಿ ಸ್ಟಾಪ್ ಆಗಿ ಆ ಜಾಗದಲ್ಲಿ ಕೆಡಕಿದೆ ಅಂತ ತೋರಿಸ್ತಾ ಇದೆ ತಾಯಿ. ಹಾಗಾಗಿ ಎಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಸೊ ತುಂಬಾ ನಾನು ಫಸ್ಟ್ ಟೈಮ್ ಬಂದಿರೋದು, ತುಂಬಾ ಇಷ್ಟ ಆಯಿತು ನನಗೆ. ನಾನೇನು ಕೇಳಲಿಲ್ಲ, ಬಟ್ ಫಸ್ಟ್ ಟೈಮ್ ಬಂದಿದ್ದಲ್ಲ, ತುಂಬ ಖುಷಿ ಆಯಿತು. ಮನಸ್ಸಿಗೆ ಏನೋ ಒಂಥರ ನೆಮ್ ನೆಮ್ಮದಿ ಅಂತ ಅನಿಸ್ತು ನನಗೆ. ಸೊ ಅದಾದಮೇಲೆ ಪ್ರಸಾದ ಇಟ್ಟಿದ್ರು, ಹಾಗಾಗಿ ಆಂಟಿ ಪ್ರಸಾದ ಹಾಕ್ತಾಯಿದ್ರು, ಬೆಲ್ದನ್ನ ಮಾಡಿದರು. ಸೊ ಹಾಗೆ ನಾನು ಕೂಡ ಬೆಲ್ದನ್ನ ಸ್ವಲ್ಪ ಇಸ್ಕೊಂಡೆ.
ಸೊ ಅದಾದಮೇಲೆ ನಮ್ಮ ಅಮ್ಮನೂ ಕೂಡ ಕೇಳ್ತಾ ಇದ್ದಾರೆ, because ನನ್ನ ತಂಗಿಗೆ ಮಗು ಸ್ವಲ್ಪ ಲೇಟಾಗಿ ಆಗ್ತಾ ಇದೆ ಅಲ್ವಾ, ಹಾಗಾಗಿ ಏನಕ್ಕೆ ಲೇಟು ಆಗುತ್ತಾ ಏನು ಅಂತ ಕೇಳಿದ್ರು. ಸೊ ಆ ತಾಯಿ ಬಲ್ ಕಡೆ ವರ ಕೊಟ್ಟಳು, ಅಂದರೆ ಆಗುತ್ತೆ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸೂಚನೆ ಕೊಟ್ಟಳು. ಹಾಗಾಗಿ ಅಮ್ಮ ಕೂಡ ಕೇಳಿದ್ರು ನನ್ನ ತಂಗಿಗೋಸ್ಕರ. ನೋಡಿ ಈ ರೀತಿ ಕ್ವಶನ್ ಕೇಳ್ಕೊಂಡ್ರೆ ಸೊ ಆಗಂಗಿದ್ರೆ ಬಲ್ ಕಡೆ ಸುತ್ತಾಳೆ, ಇಲ್ಲಾಂದರೆ ಇಲ್ಲ. ಸೊ ಅದಕ್ಕೆ ಹೇಳ್ತಾ ಇದ್ದಾರೆ ಐನೂರು ಆಗುತ್ತೆ ಅಂತ ಹೇಳಿ ಕಳಿಸಿದ್ರು. ಇನ್ನು ಪೂಜೆ ಎಲ್ಲ ಮುಗಿಸಿ ನಾವು ಕೂಡ ಕೇಳಿದ್ದಾಯಿತು. ಹಾಗಾಗಿ ನಮ್ಮ ಆಂಟಿ ಪಕ್ಕದಲ್ಲೇ ಎಟ್ರಿಯಾ ಕಾಲೇಜಿದೆ, ಸೊ ಯೂನಿವರ್ಸಿಟಿ ಎಟ್ರಿಯಾ ಯೂನಿವರ್ಸಿಟಿ ಅಂತ ಅಲ್ಲೇ ವರ್ಕ್ ಮಾಡೋದು. ಹಾಗಾಗಿ ಅದನ್ನು ತೋರ್ಸಕ್ಕಂತ ಕರ್ಕೊಂಡು ಹೋಗ್ತಿದ್ರು. ಸೊ ನಾನಂತೂ ಇಷ್ಟು ಹತ್ರ ಇತ್ಕೊಂಡು ಈ ಕಾಲೇಜೇ ನೋಡಿರಲಿಲ್ಲ ಫ್ರೆಂಡ್ಸ್, ತುಂಬಾ ಚೆನ್ನಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು ಅಲ್ಲಿರೋ ವಾತಾವರಣ, ಸೈಲೆಂಟ್ನೆಸ್ಸು ನೋಡಿ ಏನು ಸಖತ್ತಾಗಿದೆ ಅಂತ. ಸೊ ತುಂಬಾ ಇಷ್ಟ ಆಯಿತು. ಆದ್ಯನ್ಗೆ ಒಂದೆರಡು ವೀಡಿಯೋ ಮಾಡು ಅಂತ ಹೇಳಿದೆ, ಬಟ್ ಅವಳು ಮಾಡಲೇ ಇಲ್ಲ. ಪ್ಲೇಸ್ ಅಷ್ಟು ಚೆನ್ನಾಗಿತ್ತು. ಸೊ ಹಾಗೆ ಆಂಟಿ ಕೆಲಸ ಮಾಡೋದ್ರಿಂದ ಅವರು ಕೂಡ ಪರಿಚಯ, ಸೆಕ್ಯೂರಿಟೀಸು ಒಳಗಡೆ ಬಿಡ್ತಾರೆ, ಪರವಾಗಿಲ್ಲ ಅಲ್ಲಿ ಫೋಟೋಸ್ ಎಲ್ಲ ತೊಗೊಳ್ಳಿ, ಫ್ಲವರ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಅಂತ ಸಜೆಸ್ಟ್ ಮಾಡ್ತಾಯಿದ್ರು. ಹಾಗೆ ನಾನು ಮತ್ತು ನನ್ನ ಕಸಿನ್ ಬಂದಿದ್ಲು ಅಲ್ವಾ ಅಶ್ವಿನಿ, ಸೊ ಇಬ್ಬರು ಕೂಡ ಅಲ್ಲಿ ನಿಂತ್ಕೊಂಡು ಒಂದೆರಡು ಫೋಟೋಸ್ ಕೂಡ ಕ್ಲಿಕ್ ಮಾಡ್ಕೊಂಡ್ವಿ. ಸೊ ಇವತ್ತಿನ ವೀಡಿಯೋ I hope ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Love you all, keep supporting me.